ಹೊರಗಡೆ ಹೊರಟಿದ್ದೀನಿ. ಸೊ ನಿನ್ನೆ ನಾನು ಹೇರ್ ಕಟ್ ಮಾಡಿಸ್ಕೊಂಬಂದ್ಮೇಲೆ
ಇದ್ದಾಗೆ ನನಗೆ ಈ ರಿಂಗ್ ತುಂಬಾ ಇಷ್ಟ ಆಯಿತು. ಹಾಗಾಗಿ
ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವಳಿಗೂ. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಿಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಬೆಳಗ್ಗೆ ರೊಟ್ಟಿ ಮಾಡಿದ್ದೆ, ಅದಕ್ಕೆ ಕಾಂಬಿನೇಷನ್ ಆಗಿ ಹೀರಿಕಾಯಿ ಪಲ್ಯ ಮಾಡಿದ್ದೆ, ಚೆನ್ನಾಗಾಗಿತ್ತು. ಹಾಗಾಗಿ ಎಲ್ಲರೂ ಊಟ ಮುಗಿಸ್ಕೊಂಡು ಡಬ್ಬಿಗೆ ಹಾಕ್ಕೊಂಡು ಹೋದರು. ಹಾಗಾಗಿ ಸೊ ಇವಾಗ ಬೆಳಗ್ಗೆನೇ ನಾನು ನಾಷ್ಟ ಮಾಡಲಿಲ್ಲ, ಊಟಕ್ಕೆ ರೆಡಿ ಮಾಡಿಬಿಟ್ಟೆ. ಸೊ ಹಾಗಾಗಿ ಈಗ ಅದರಲ್ಲಿ ಇವತ್ತು ಒಂದು ಎರಡು ಕೆಲಸಗಳಿದೆ. ಆ ಎರಡು ಕೆಲಸಗಳನ್ನು ಮುಗಿಸ್ಕೊಂಡು ಬರಬೇಕಾದ್ರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ನಾನು ರೊಟ್ಟಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟೆ. ಇಲ್ಲದೆ ಹೋದರೆ ಮತ್ತೆ ಬಂದು ಮಾಡೋದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಸೊ ಹಾಗಾಗಿ ಈಗ ಹೊರಗಡೆ ಹೊರಟಿದ್ದೀನಿ. ಸೊ ನಿನ್ನೆ ನಾನು ಹೇರ್ ಕಟ್ ಮಾಡಿಸ್ಕೊಂಬಂದ್ಮೇಲೆ ಫುಲ್ ಶಾರ್ಟ್ ಆಗಿಬಿಟ್ಟಿದೆ. ನನಗೊಂಥರ ಏನೋ ಕಳ್ಕೊಂಡಾಗೆ ಆಗಿದೆ, ಹಿಂದ್ಗಡೆ ಏನೂ ಕಾಣ್ ವೇಟ್ ಅಂತ ಅನ್ನಿಸ್ತಾನೆ ಇಲ್ಲ. ಹಾಗಾಗಿ ಫುಲ್ ಒಂಥರ ಚೆನ್ನಾಗಿ ಕೂಡ ಅನಿಸ್ತಾ ಇದೆ, ಒಂಥರ ಡಿಫ್ರೆಂಟಾಗಿ ಅನಿಸ್ತಾ ಇದೆ. ಸೊ ಹಾಗಾಗಿ ಗೈಸ್, ನಾನು ಈಗ ಊಟ ಮುಗಿಸ್ಕೊಂಡೆ. ಸೊ ಈಗ ಹೋಗಿ ಕೆಲವೊಂದು ಐಟಮ್ಸ್ಗಳನ್ನು ತೊಗೊಳ್ಳೋದಿತ್ತು, ತೊಗೊಂಡು ಬರಬೇಕಾದ್ರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ರೊಟ್ಟಿ ಮಾಡಿದ್ದೆಲ್ಲ, ಬಂದಮೇಲೆ ಸ್ವಲ್ಪ ಸಾರು ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಅಷ್ಟೇ ಬಿಟ್ಟು ಹೊರಟಿದ್ದೀನಿ. ಸೊ ಇವಾಗ ಹೋಗಿ ಯಾವಾಗ ಬರ್ತೀನೋ ಗೊತ್ತಿಲ್ಲ. ಹಾಗಾಗಿ ಅಲ್ಲಿ ಬ್ಲಾಗ್ ಮಾಡೋಕ್ಕೆ ಟೈಮ್ ಸಿಕ್ತು ಅಂದರೆ ಬ್ಲಾಗ್ ಮಾಡಿರ್ತೀನಿ, ಇಲ್ಲದೆ ಹೋದರೆ ಮನೆಗೆ ಬಂದಮೇಲೆ ಬ್ಲಾಗ್ ಮಾಡ್ತೀನಿ. ಓಕೆ, ಸೊ ಬನ್ನಿ, ಬೇಗ ಬೇಗ ಹೋಗಿ ಬೇಗ ಬೇಗ ಬರೋಣ.
ಫ್ರೆಂಡ್ಸ್, ಇನ್ನು ಅಲ್ಲಿಂದ ಬರುವಾಗ ನಾವು ಹೋಗ್ತಾ ಇರುವಂಥ ಶಾಪು ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗಾಗಿ ಅಲ್ಲಿಂದ ಮತ್ತೆ ರಿಟರ್ನ್ ಬರೋದಕ್ಕಿಂತ ಮುಂಚೆ ನಂದೊಂದು ಬ್ರಾಸ್ಲೆಟ್ ಇತ್ತು, ಅದು ಕಟ್ಟಾಗಿತ್ತು, ಮಾಡಿಸ್ಕೊಂಬರೋಣ ಅಂತೇಳ್ಬಿಟ್ಟು ಸೊ ನಾವು ಗೋಲ್ಡ್ ಜ್ಯುವೆಲ್ಲರೀಸ್ಗೆ ಬಂದ್ವಿ. ಬಟ್ ಬರ್ತಾ ಇದ್ದಾಗೆ ನನಗೆ ಈ ರಿಂಗ್ ತುಂಬಾ ಇಷ್ಟ ಆಯಿತು. ಹಾಗಾಗಿ ಸೊ ಇದರ ರೇಟು ತುಂಬಾ ಜಾಸ್ತಿನೇ ಇದೆ. ಹಾಗಾಗಿ ನಾನು ತೂಕ ಕೂಡ ಮಾಡಿಸಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗಾಗಿ ಯಜಮಾನ್ರಿಗೆ ಕೊಡಿಸಿ ಅಂತ ಕೇಳಿದೆ, ಬಟ್ ಅವರು ಅದನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ನೋಡೋಣ, ನೆಕ್ಸ್ಟ್ ಯಾವಾಗಾದರೂ ಬಂದ್ವಿ ಅಂತಂದರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ನಾವು ಸೈಡಿಗೆ ಎತ್ತಿಟ್ಟಿದ್ದೀವಿ. ಇಲ್ಲದೆ ಹೋದರೆ ಯಾರಾದರೂ ತೊಗೊಂಡ್ರೆ ಮತ್ತೆ ಅದನ್ನೇ ಡಿಸೈನ್ ಆಗಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ನೆಕ್ಸ್ಟ್ ಏನಾಗುತ್ತೋ ಗೊತ್ತಿಲ್ಲ. ಬಟ್ ನನಗಂತೂ ತುಂಬಾ ಇಷ್ಟ ಆಯಿತು. ಎಷ್ಟು ಇಷ್ಟ ಆಯಿತು ಅಂದರೆ ಬಿಡೋದಕ್ಕೂ ಕೂಡ ಮನಸ್ಸಾಗ್ತಾ ಇರಲಿಲ್ಲ, ಅಷ್ಟು ಇಷ್ಟ ಆಗಿದೆ. ಸೊ ಅದಾದಮೇಲೆ ನನ್ನ
ಗೋಲ್ಡ್ ಬ್ರಾಸ್ಲೆಟ್ ಕಟ್ಟಾಗಿತ್ತು, ಹಾಗಾಗಿ ಇದನ್ನು ಸ್ವಲ್ಪ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಇಲ್ಲದೆ ಹೋದರೆ ಇದನ್ನು ಹಾಕಿ ಹೊಸದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಡಿಸೈನ್ ಅಷ್ಟೊಂದು ಯಾವುದೂ ನನಗೆ ಇಷ್ಟ ಆಗಲಿಲ್ಲ. ಮತ್ತೆ ರಿಪೀಟ್ ನನಗೆ ಇದೇ ಇಷ್ಟ ಆಯಿತು.
ಇನ್ನು ಹಾಕೋದು ಬೇಡ, ಇದನ್ನೇ ಮಾಡಿಸ್ಕೊಂಡು ಹೋಗೋಣ, ಮತ್ತೆ ಬೇಕಾದರೆ ಹೊಸ ಡಿಸೈನ್ ಬಂದಮೇಲೆ ಹಾಕಿದ್ರೆ ಆಯಿತು, ಈಗಂತೂ ಗೋಲ್ಡ್ ರೇಟ್ ಜಾಸ್ತಿ ಇದೆ, ಸೊ ಏನೂ ಕಟ್ಟಾಗಲ್ಲ ಅಂತ ಅಂದ್ಕೊಂಡೆ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ. ಹಾಗೆ ಬರ್ತಾ ದಾರಿಯಲ್ಲಿ ಚಪ್ಪಲೆಲ್ಲ ತುಂಬಾ ಕಡಿಮೆ ರೇಟ್ನಲ್ಲಿ ಈ ಥರ ಹೋಲ್ಸೇಲ್ನಲ್ಲಿ ಇಟ್ಟಿದ್ದರು. ನೋಡಿದ್ವಿ, ತುಂಬಾ ಇಷ್ಟ ಆಯಿತು. ಹಾಗಾಗಿ ಕೆಲವೊಂದನ್ನು ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಇನ್ನು ಅಲ್ಲಿಂದ ಬರುವಾಗ ಜಿಲೇಬಿ ಬಿಸಿ ಬಿಸಿಯಾಗಿ ಮಾಡ್ತಾಯಿದ್ರು. ಸೊ ನಾವು ಸ್ವೀಟ್ಸು ಅಲ್ಲೇ ತೊಗೊಳ್ತೀವಿ, ಹಾಗಾಗಿ ತುಂಬ ಚೆನ್ನಾಗಿತ್ತು. ಸೊ ತೊಗೊಳ್ಳಿ ಮೇಡಮ್ ಅಂತ ಹೇಳಿಬಿಟ್ಟು ಒಂದು ಟೇಸ್ಟ್ ಕೊಟ್ಟರು, ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಒಂದು ಅರ್ಧ ಕೆ ಜಿದಷ್ಟು ಜಿಲೇಬಿನ ತೊಗೊಂಡು ಬಂದಿದ್ದೀನಿ. ಇನ್ನು ಅಪ್ಪುಗೆ ಇದು ಕಲಾಕಂದ್ ಅಂದರೆ ತುಂಬಾ ಇಷ್ಟ ಅವನಿಗೆ, ಹಾಗಾಗಿ ಇದೊಂದು ಪಾವು ಕೆ ಜಿದಷ್ಟು ಕಲಾಕಂದ್ ತೊಗೊಂಡು ಬಂದಿದ್ದೀನಿ. ಬಟ್ ಸ್ವೀಟ್ಸ್ ಅಂತೂ ತುಂಬ ಚೆನ್ನಾಗೇ ಮಾಡ್ತಾರೆ. ಆಮೇಲೆ ಬಾಳೆಹಣ್ಣು ಆ್ಯಂಡ್ ಆರೆಂಜ್, ಅಮ್ಮುಗೆ ಆರೆಂಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವಳಿಗೋಸ್ಕರ ನಾನು ಒಂದು ಅರ್ಧ ಕೆ ಜಿಯಷ್ಟು ಆರೆಂಜ್ ತೊಗೊಂಡು ಬಂದಿದ್ದೀನಿ.
ಫ್ರೆಂಡ್ಸ್, ನಾನು ಶಾಪಿಂಗ್ ಮುಗಿಸ್ಕೊಂಡು ತರಕಾರಿ ತೊಗೊಂಡು ಬರುವಾಗ ಕೆಲವೊಂದಷ್ಟು ಚಪ್ಪಲ್ಗಳನ್ನು ತೊಗೊಂಡಿದ್ದೀನಿ. ನನಗೆ ಏನಿಲ್ಲ, ಸ್ವಲ್ಪ ಜಾಸ್ತಿ ಚಪ್ಪಲ್ ಕಲೆಕ್ಟ್ ಮಾಡೋದು ಅಥವಾ ವೆರೈಟೀಸನ್ನು ಕಲೆಕ್ಟ್ ಮಾಡೋದು, ಅದನ್ನು ವೇರ್ ಮಾಡೋದು ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ಎಲ್ಲೇ ಹೊರಗಡೆ ಹೋಗಲಿ ನನಗೆ ಇಷ್ಟ ಆಗಿದ್ದನ್ನು ತೊಗೊಂಡ್ಬಿಡ್ತೀನಿ ಆ ಕ್ಷಣಕ್ಕೆ. ಯಾಕಂದರೆ ಒಂದು ಸರಿ ಇಷ್ಟ ಆಗಿದ್ದು ಮತ್ತೊಂದು ಸರಿ ನಾವು ತೊಗೊಳಕ್ಕೆ ಹೋದಾಗ ಅದು ಇರಲ್ಲ. ಹಾಗಾಗಿ ಸಡನ್ಲಿ ಆ ಟೈಮ್ನಲ್ಲಿ ಹೇಗೆ ಅನಿಸುತ್ತೋ ಆ ಥರ ನಾನು ತೊಗೊಂಡು ಹೋಗ್ತಾ ಇರ್ತೀನಿ. ಸೊ ಹಾಗಾಗಿ ನನಗೆ ಅಲ್ಲಿ ತುಂಬಾ ಕಲೆಕ್ಷನ್ಸ್ ಇತ್ತು, ಆಮೇಲೆ ನನಗೆ ತುಂಬಾ ಇಷ್ಟ ಆಯಿತು, ಆಮೇಲೆ ರೇಟ್ ಕೂಡ ಅಷ್ಟೇ ಕಡಿಮೆ ಇತ್ತು. ಸೊ ಹಾಗಾಗಿ ತೊಗೊಂಡಿದ್ದೀನಿ. ಎಲ್ಲ ರೀತಿಯಲ್ಲಿ ಬ್ರ್ಯಾಂಡೆಡಲ್ಲಿ ಬ್ರ್ಯಾಂಡೆಡಲ್ಲಿ ಕೂಡ ಇತ್ತು. ಸೊ ಹಾಗಾಗಿ ನನಗೆ ಸ್ವಲ್ಪನೇ ಬೇಕಾಗಿದ್ದಷ್ಟು ಮಾತ್ರ ತೊಗೊಂಡಿದ್ದೀನಿ. ಹಾಗಾಗಿ ನಿಮ್ಮ ಜೊತೆನ ಶೇರ್ ಮಾಡ್ತಾಯಿದ್ದೀನಿ. ಆಮೇಲೆ ಮ್ಯಾಚಿಂಗ್ ವೇರ್ ಮಾಡೋದು, ಆಮೇಲೆ ಅದು ನನಗೆ ಇಷ್ಟ ಆಗಬೇಕು, ಅದು ಕಾಸ್ಟ್ಲಿನೇ ಆಗಿರ್ಬೋದು, ಆಮೇಲೆ ಚೀಪ್ ಬಜೆಟ್ ಆಗಿರ್ಬೋದು, ನನಗೆ ಇಷ್ಟ ಆಗಿತ್ತು ಅಂದರೆ ಅದು ಹೇಗೆ ಇರಲಿ ಅದನ್ನು ನಾನು ಪರ್ಚೇಸ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಹೊರಗಡೆ ಎಲ್ಲೇ ಹೋಗಲಿ ಏನಾದರೂ ಕಾಣ್ತು ಅಂದರೆ ಅದನ್ನು ಬಿಡೋದಿಲ್ಲ, ಅದನ್ನು ತಗೊಂಡು ಬಂದು ಅದನ್ನು ವೇರ್ ಮಾಡ್ತೀನಿ. ತುಂಬ ಕಾಸ್ಟ್ಲಿ ಇರೋದನ್ನು ತೊಗೊಂಡೆ ಅಂತಂದರೆ ಲಾಂಗ್ ಟೈಮ್ವರೆಗೂ ಯೂಸ್ ಮಾಡ್ತೀನಿ. ಅಷ್ಟೇ ಮೀಡಿಯಮಲ್ಲಿ ತೊಗೊಂಡೆ ಅಂತಂದರೆ ಒಂದು ಟ್ವೆಂಟಿ ತರ್ಟಿ ದಿನ ತನಕ ಮಾತ್ರ ಅದನ್ನು ಯೂಸ್ ಮಾಡಿಬಿಟ್ಟು ಅದಾದಮೇಲೆ ಯೂಸ್ ಮಾಡಲ್ಲ, ಬಿಟ್ಬಿಡ್ತೀನಿ ಅಷ್ಟೇ. ಸೊ ಹಾಗಾಗಿ ಸೊ ಇದನ್ನು ನಾನು ಫಸ್ಟ್ ತೊಗೊಂಡಿರುವಂಥದ್ದು. ಸೊ ಡೈಲಿ ವೇರ್ಗೆ ಆಗುತ್ತೆ. ಆಮೇಲೆ ಬ್ಲ್ಯಾಕ್ ಅಂದರೆ ನನಗೆ ತುಂಬಾ ಇಷ್ಟ. ಬ್ಲ್ಯಾಕಲ್ಲಿ ಎಷ್ಟು ಜೊತೆ ಇದ್ರೂ ಕೂಡ ನನಗೆ ಸಾಕಾಗೋದಿಲ್ಲ, ಯಾಕಂದರೆ ಎಲ್ಲದ್ರ ಮೇಲೆ ಕೂಡ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದೊಂದು ಬ್ಲ್ಯಾಕ್ ತೊಗೊಂಡಿದ್ದೀನಿ.
ಫಸ್ಟಿಗೆ ಹೋದ ತಕ್ಷಣ ನಾನು ಹಿಡಿದಿರೋದೇ ಇದೆ. ಆಮೇಲೆ ನನಗೆ ಈಸಿ ಆಗಬೇಕು, ತುಂಬ ಹೀಲ್ಸ್ ಇರೋದು ಕೂಡ ಆಗಲ್ಲ, ಆಮೇಲೆ ತುಂಬ ಕೆಳಗಡೆ ಇರೋದು ಕೂಡ ಆಗಲ್ಲ. ಯಾಕಂದರೆ ನನ್ನ ಹೈಟು ಅಷ್ಟೇ ಕಡಿಮೆನೇ ಇದೆ. ಹಾಗಾಗಿ ತುಂಬ ಹೈ ಹೀಲ್ಸ್ ಇರೋದು ತೊಗೊಂಡ್ರೆ ಚೆನ್ನಾಗಿ ನಡೆಯುವಾಗ ಸ್ಲಿಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತೊಗೊಳೋದಿಲ್ಲ ಅಷ್ಟೇ. ಸೊ ಹಾಗಾಗಿ ಇದೊಂದು ಶೂಸ್ ತೊಗೊಂಡಿದ್ದು, ಇದು ನನಗೆ ತುಂಬಾ ಇಷ್ಟ ಆಯಿತು. ಆಮೇಲೆ ಶೂಸ್ ತೊಗೋಬೇಕು ಅಂತ ಅಂದ್ಕೊಂಡೆ. ಶೂಸ್ ತೊಗೊಳ್ಳುವಾಗ ಲಾಸ್ಟ್ ಟೈಮ್ ಶೂಸ್ ತೊಗೊಂಡು ಒಂದು ಮಾಲಲ್ಲಿ ಬಟ್ಟೆ ತರೋದಕ್ಕೆ ಹೋಗಿ ಸ್ಲಿಪ್ಪಾಗಿ ಬಿದ್ದು ಮೂರ್ಛೆನೇ ಹೋಗ್ಬಿಟ್ಟಿದ್ದೆ ನಾನು. ಅದು ಅದು ಇನ್ನಾದ್ರೂ ಇದೆ ನನಗೆ, ಅದು ಜ್ಞಾಪಕ ಇದೆ. ಹಾಗಾಗಿ ಹೀಲ್ಸ್ ಇರೋದು ನಾನು ಅವತ್ತಿನಿಂದ ನಾನು ಇವತ್ತಿನವರೆಗೂ ಮುಟ್ಟೇ ಇಲ್ಲ. ಅದು ಏನಂದರೆ ಸ್ಲಿಪ್ಪಾಗಿ ಬಿದ್ದ ಮೇಲೆ ಎಲ್ಲರೂ ಅಳ್ತಾರಲ್ವ, ನಾನು ಹಾಗಲ್ಲ. ಸ್ಲಿಪ್ಪಾಗಿ ಒಂದು ಮೂರ್ನಾಲ್ಕು ಮೆಟ್ಲು ಕೆಳಗಡೆನೆ ಬಿದ್ದಿದ್ದೀನಿ. ಅದಾದಮೇಲೆ ಸ್ವಲ್ಪ ಸಡನ್ಲಿ ನನಗೆ ನಾನೇ ಒಂಥರ ಎಚ್ಚರ ಆಗಿಬಿಟ್ಟು ಆಮೇಲೆ ಹೋಗಿ ಸಿ ಸಿ ಟಿ ವಿ ಫುಟೇಜನ್ನು ಚೆಕ್ ಮಾಡಿದೆ, ನಾನು ಹೇಗೆ ಬಿದ್ದಿದ್ದೀನಿ, ಯಾರಾದರೂ ನುಗ್ಗಿಸ್ಕೊಟ್ರಾ ಅಂತ ಹೇಳ್ಬಿಟ್ಟು. ಅವರು ಕೂಡ ನಗ್ತಾರೆ ಇದ್ದರು, ಯಾಕಂದರೆ ಆಮೇಲೆ ನಿನಗೇನೂ ಆಗ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ನನಗೇನೂ ಆಗಿರಲಿಲ್ಲ. ಹಾಗಾಗಿ ಸಿ ಸಿ ಟಿ ವಿ ಹೋಗಿ ಚೆಕ್ ಮಾಡಿ ನೋಡಿದೆ, ಅದರಲ್ಲಿ ಏನೂ ಇರಲಿಲ್ಲ. ಆಮೇಲೆ ಬಂದು ನಾನು ಅದು ಶೂಸ್ ನಾನು ಹಾಕ್ಕೊಳ್ಳೇ ಇಲ್ಲ. ಸೊ ಈ ಥರ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಜಾಸ್ತಿ ಹೀಲ್ಸ್ ಇರೋದು ನಾನು ತೊಗೊಳ್ಳಲ್ಲ. ಸೊ ಇದೊಂದು ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಇದು ಫಸ್ಟ್ ಟೈಮ್ ನಾನು ವೇರ್ ಮಾಡ್ತಾ ಇರೋದು, ಬಟ್ ಇದುವರೆಗೂ ಒಂದು ಸರಿನೂ ಕೂಡ ಹಾಕ್ಕೊಂಡಿಲ್ಲ. ನೋಡೋಣ, ಟ್ರೈ ಮಾಡೋಣ ಹೇಗೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದೊಂದು ತೊಗೊಂಡಿದ್ದೀನಿ. ನಮ್ಮ ಅಮ್ಮಗೆ ಬಂದ ತಕ್ಷಣ ಇಷ್ಟ ಆಗಿರೋದೇ ಇದೆ, ಬಟ್ ಅವಳದ್ದು ಇನ್ನೂ ನೋಡೇ ಇಲ್ಲ, ನಾನು ನಂದು ಮಾತ್ರ ಅವಳು ನೋಡಿರೋದು. ಸೊ ಅದನ್ನು ತೊಗೊಂಡಿದ್ದೀನಿ. ಆಮೇಲೆ ಅಮ್ಮಗ್ ಅಂತ ಹೇಳ್ಬಿಟ್ಟು ನಾನು ಅವಳು ಸ್ವಲ್ಪ ಮ್ಯಾಚಿಂಗ್ ಸೇಮ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಪಿಂಕ್ ಪಿಂಕ್, ಅವಳಿಗೆ ಪಿಂಕ್ ಅಂದರೆ ತುಂಬ ಇಷ್ಟ. ಸೊ ನನಗೂ ಕೂಡ ಪಿಂಕ್ ಅಂದರೆ ತುಂಬ ಇಷ್ಟ. ಆಮೇಲೆ ಲಾಸ್ಟ್ ಒನ್ ಬಂದುಬಿಟ್ಟು ಇದೊಂದು. ಸೊ ಇದನ್ನು ನನಗೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಆಮೇಲೆ ಹೀಲ್ಸ್ ನೋಡಿ, ಅಷ್ಟೊಂದು ಹೀಲ್ಸ್ ಏನಿಲ್ಲ, ಲೈಟ್ ವೆಯ್ಟ್ ಆಗಿದೆ. ಆಮೇಲೆ ಇದು ಫುಲ್ ಕವರ್ ಇದೆ. ಸೆಂಟ್ರಲ್ಲಿ ಒಂದೇ ಪೀಸ್ ಉದ್ದಕ್ಕೆ ಬರುತ್ತಲ್ಲ, ಅದನ್ನು ಹಾಕ್ಕೊಂಡ್ರೆ ಗ್ಯಾರಂಟಿ ನಾನು ಬೀಳೋದಂತೂ ಗ್ಯಾರಂಟಿ, ಅದಕ್ಕೋಸ್ಕರ ನಾನು ಹಾಕ್ಕೊಳ್ಳೋದಿಲ್ಲ. ಬಟ್ ಇದು ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು. ವೇ ಜಸ್ಟ್ ಟ್ರಯಲ್ ಮಾಡಿದೆ. ಅವಾಗ ನಮ್ಮ ಯಜಮಾನ್ರು ತೊಗೊಂಡೇ ಬಿಡು ನೀನು, ಟ್ರಯಲ್ ಮಾಡಿ ನನಗೆ ಮತ್ತೆ ಅದನ್ನು ಬೇಡ ಅಂತ ಹೇಳಿ ಬಿಡ್ತೀಯ ನೀನು, ಸೊ ಹಾಕ್ಕೊಂಡು ನೋಡು, ಆಮೇಲೆ ಇಷ್ಟ ಆಯಿತು ಅಂದರೆ ನೀನು ಕ್ಯಾರಿ ಮಾಡು ಅಂತ ಹೇಳಿದ್ರು. ಹಾಗಾಗಿ ಸೊ ಇದನ್ನು ತೊಗೊಂಡಿದ್ದೀನಿ. ಇದು ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಸೊ ಇಷ್ಟು ಒಂದು ತ್ರೀ ಪೀಸಸ್ ಅಷ್ಟೇ ಕಲೆಕ್ಟ್ ಮಾಡಿದ್ದೀನಿ. ಹಾಗಾಗಿ ಸೊ ಈಗ ನನಗೆ ತುಂಬ ಇಷ್ಟ ಆಯಿತು ಅಂದರೆ ನೆಕ್ಸ್ಟ್ ಟೈಮ್ ಮತ್ತೆ ಎಲ್ಲಾದರೂ ಹೋದ್ನಂತಂದರೆ ಮತ್ತೆ ಕ್ಯಾರಿ ಮಾಡ್ತೀನಿ. ಅದಕ್ಕೋಸ್ಕರ ಕಡಿಮೆ ಬಜೆಟ್ ಅಂದರೆ ಇದಕ್ಕೆ ಟೋಟಲ್ ಬಂದುಬಿಟ್ಟು ಒನ್ ತೌಸಂಡ್ ರುಪೀಸ್ ಆಯಿತು. ಹಾಗಾಗಿ ಸೊ ಇಷ್ಟು ಚಪ್ಪಲನ್ನು ತೊಗೊಂಡು ಬಂದಿದ್ದೀನಿ. ಸೊ ಸೊ ಇನ್ನೂ ಇದನ್ನು ಒಂದ್ಸರಿನೂ ಕೂಡ ವೇರ್ ಮಾಡಿಲ್ಲ, ನೋಡೋಣ ವೇರ್ ಮಾಡಿದಾಗ ಯಾವ ರೀತಿ ಫೀಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಓಕೆ ಗೈಸ್, ಈಗ ಹೋಗಿ ನಾನು ಅಡುಗೆ ಮಾಡ್ಕೋಬೇಕು. ಸೊ ನೋಡೋಣ, ಅಮ್ಮಗೆ ಚಪ್ಪಲನ್ನು ತೋರಿಸೇ ಇಲ್ಲ ಅಲ್ಲ, ಹಾಗಾಗಿ ಅವಳಿಗೆ ತೋರಿಸೋಣ ಬಂದಮೇಲೆ ಅವಳ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ. ಅವಳಿಗೆ ತುಂಬ ಖುಷಿ. ಪಿಂಕ್ ಪಿಂಕಲ್ಲಿ ಏನಾದರೂ ತೊಗೊಂಬಂದ್ರೆ ಆಲ್ಮೋಸ್ಟ್ ಅವಳು ಹಾಕೊಂಡ್ಬಿಡ್ತಾಳೆ, ಹಿಂಗೆ ಅಂತ ಏನಿಲ್ಲ. ಸೊ ಬನ್ನಿ ಈಗ ಹೋಗಿ ಅಡುಗೆ ಮುಗಿಸ್ಕೊಳ್ಳೋಣ.
ಮಾ ಬಿಚ್ಚು.
ಇಷ್ಟ ಆಯಿತು.
ಹ್ಞೂ ಹ್ಞೂ ಪಲ್ಲ ಬಿಚ್ಚು.
ಹ್ಞೂ ಹಿಂಗಿಡಿ, ಕೈ ಬನ್ನತ್ತದೆ ಏನಿದ್ರು. ಇದು ಹೆಂಗೆ ಕಟ್ ಮಾಡ್ತು ಹಿಂಗ್ರಿ.
ಹಾಂ.
ಇಷ್ಟ ಆಯಿತು.
ನೋಡ್ತಾ, ಇದು ಹೆಂಗೆ ಹಾಕೋಬೇಕು?
Pink colour.
ಅದೇ ಹೆಂಗೆ ಹಾಕೋಬೇಕು? ಹಿಂಗೆ ಮಾಡಿ.
ಸೇರ್ಸಿ. ಹ್ಞೂ ಒಳಗೆ ಸೇರಿಸಿಲ್ಲ, ಇದಕ್ಕೆ ಬಟನ್ಸ್ ಇರ್ತದೇನೋ ಹಂಗಲ್ಲೇ.
ಇದೇನದು?
ಇದು ಬಟನ್ಸ್ ಇರ್ತದೆ. ಹಿಂಗೆ ಹಾಕೋಬೇಕಿದು ಫಸ್ಟ್ ಒಳಗೆ ಕಾಲು ಸೇರಿಸಿ ಹಿಂದದು ಫಿಟ್ಟಿಂಗ್. ಹಾಂ, ಫಿಟ್ಟಿಂಗ್ ಮಾಡ್ಕೊಳಕ್ಕೆ ಅದು ಒಳಗೆ. ಹ್ಞೂ ಮುಂದಕ್ಕೆ ಸರ್ಸ್. ಹ್ಞೂ ಇದು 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 ಅದಲ್ಲ.
ಅದೇ ಗೊತ್ತಾಯ್ತು.
ಹ್ಞೂ ಹ್ಞೂ
ಈ
ಇಷ್ಟ ಆಯಿತು. ಹ್ಞೂ.
ನೋಡ್ತೆ.
ಫ್ರೆಂಡ್ಸ್, ಇನ್ನು ಅಮ್ಮುಗೆ ಚಪ್ಪಲ್ ತೊಗೊಂಡು ಬಂದು ಕೊಟ್ಟನಲ್ಲ, ಹಾಕ್ಕೊಂಡು ಸಿಕ್ಕಾಪಟ್ಟೆ ಖುಷಿ ಪಟ್ಲು. ಅದನ್ನು ಹಾಕ್ಕೊಂಡು ಕುಣ್ದಾಡಿದ್ದೆ ಕುಣ್ದಾಡಿದ್ದು, ಜಿಗ್ದಾಡಿದ್ದೆ ಜಿಗ್ದಾಡಿದ್ದು. ಸೊ ಅವಳನ್ನು ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಅದರಲ್ಲೂ ಪಿಂಕ್ ಕಲರ್ ತೊಗೊಂಬಂದು ಕೊಟ್ಟಿದ್ನಲ್ಲ, ಹಾಗಾಗಿ ಅವಳಿಗೆ ಪಿಂಕ್ ಅಂದರೆ ತುಂಬಾ ಇಷ್ಟ. ಇದಕ್ಕಿಂತ ಮುಂಚೆ ನಾನು ಬೆಲ್ಟ್ ಇರೋದು ಒಂದು ಜೋಡಿ ತಕ್ಕೊಟ್ಟಿದ್ದೆ, ಬಟ್ ಅದನ್ನು ಅವಳು ಟಚ್ಚೇ ಮಾಡೇ ಇಲ್ಲ. ಬಟ್ ಅದರಲ್ಲೂ ಹೇಳೋಳು, ಇನ್ನೊಂದು ಸಾರಿ ನೆಕ್ಸ್ಟ್ ಟೈಮ್ ತೊಗೊಂಡು ಬಂದು ಅಂದರೆ ಪಿಂಕ್ ಕಲರ್ ತೊಗೊಂಡು ಬಾ, ನಾನು ಹಾಕ್ಕೊಳ್ತೀನಿ, ಅದು ನನಗೆ ಕಲರ್ ತುಂಬಾ ಇಷ್ಟ ಅಂಥೇಳಿ ಹೇಳಿದ್ಲು. ಅದನ್ನೇ ನೆನಪಿನಲ್ಲಿ ಇಟ್ಕೊಂಡು ತೊಗೊಂಡು ಬಂದು ಕೊಟ್ಟಿದ್ದೀನಿ. ಅದಲ್ಲದೆ ಅವಳದು ಪಿಂಕ್ ಅಲ್ಲದೆ ನನ್ನ ಪಿಂಕ್ ಕೂಡ ಅವಳಿಗೆ ತುಂಬಾ ಇಷ್ಟ ಅಂತೆ. ಅದರಲ್ಲೂ ಬಟರ್ಫ್ಲೈ ಇದೆಯಲ್ಲ, ಈ ಥರದ್ದೇ ಬಟರ್ಫ್ಲೈ ಇರೋದು ಬೇಕಾಗಿತ್ತು ಮಮ್ಮಿ ಅಂತ ಹೇಳಿದ್ಲು. ಏನಿಲ್ಲಮ್ಮ, ಅದು ಬಟರ್ಫ್ಲೈ ಕಿತ್ತೋಗ್ಬಿಡುತ್ತೆ, ಅದೇನು ಪರ್ಮನೆಂಟ್ ಏನಲ್ಲ ಅಂತ ಹೇಳಿದೆ. ಆಯಿತು ಆಯಿತು ಸರಿ ಅಂತ ಹೇಳಿದ್ಲು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.